ಸ್ನೇಹಿತರೆ ನಮಸ್ಕಾರ. ಕಳೆದ ಬಾರಿ ಇದ್ದ BJP ಸರ್ಕಾರದ ವಿರುದ್ಧ Congress ನವರು ಮಾಡಿದ ಅತ್ಯಂತ ದೊಡ್ಡ ಆರೋಪ ಅಂತ ಹೇಳಿದ್ರೆ ಅದು 40% ಕಮಿಷನ್ ಸರ್ಕಾರ ಎಂಬ ಆರೋಪ.
Today, Karnataka government run by BJP is the most corrupt government in the state, in the country. And it is known fact that 40% commission is being taken for every small or big project the government is taking over.
Pay CM ಎಂಬ ಅಭಿಯಾನವನ್ನ ಮಾಡಿ ಚುನಾವಣಾ ಪ್ರಚಾರದ ಸಂದರ್ಭದಲ್ಲಿ ಬೊಮ್ಮಾಯಿ ಸರ್ಕಾರವನ್ನ ಕಮಿಷನ್ ಸರ್ಕಾರ ಅಂತ Congress ಟೀಕೆ ಮಾಡಿತ್ತು. ಬೆಳಗಾವಿ ಮೂಲದ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆತ್ಮಹತ್ಯೆ ಪ್ರಕರಣದಲ್ಲಿ BJP ನಾಯಕ ಈಶ್ವರಪ್ಪ ಮೇಲೆ ಕಮಿಷನ್ ಆರೋಪ ಕೇಳಿ ಬಂದ ನಂತರ ಅನೇಕ ಗುತ್ತಿಗೆದಾರರು ಆಗಿನ BJP ಸರ್ಕಾರದ ವಿರುದ್ಧ ಕಮಿಷನ್ ಆರೋಪಗಳನ್ನ ಮಾಡಿದ್ರು.
They are not treating as a contractor. We are invested money from borrowing a loan from bank, borrowing from private agencies, and we are not paying, repaying. Repayment is very tough in this situation. We are all contractors. We are facing the problems. So from since so many years. So please stop the work, or otherwise we protest there only.
ಗುತ್ತಿಗೆದಾರರ ಸಂಘದ ಆಗಿನ ಉಪಾಧ್ಯಕ್ಷರಾಗಿದ್ದ ಅಂಬಿಕಾಪತಿಯವರು ಬಿಬಿಎಂಪಿಯಲ್ಲಿ 40% ಕಮಿಷನ್ ಆರೋಪವನ್ನು ಕೂಡ ಮಾಡಿದ್ರು.
ಈ ನಾವು ಕಳೆದ ಒಂದು ವರ್ಷದಿಂದಾನೇ ಈ ಸರ್ಕಾರದ ಬಗ್ಗೆ, ಸರ್ಕಾರದಲ್ಲಿ ನಡೀತಾ ಇರುವಂಥ ಈ ಕಮಿಷನ್ ಬಗ್ಗೆ ಹೋರಾಟವನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಇವರು ಅದ್ರ ಬಗ್ಗೆ ಏನಾದರೂ ನಾವು ಸರ್ಕಾರದ ವಿರುದ್ಧ ಧ್ವನಿ ಎತ್ತಿದ್ರೆ ಗಾಳಿಯಲ್ಲಿ ಗುಂಡೊಡಿತಾರೆ, ಮಾಗಿದ್ದೆ ಕೊಡಿ ಅಂತಾರೆ. ಇವ್ರು ತಗೊಳ್ಳೋ ಕಮಿಷನ್ಗೆ ನಾವು ಏಜೆಂಟ್ಗಳನ್ನ ಬಿಟ್ಟು ಕಮಿಷನ್ ತಗೊತಾರೆ. ಅದನ್ನೇನು ಫೋಟೋಗಳು ಹಿಡ್ಕೊಂಡು ಇವ್ರು ಮಾಹಿತಿ ಕೊಡೋಕ್ಕಾಗುತ್ತಾ ನಾವು?
ಅನೇಕ ಮಂದಿ ಗುತ್ತಿಗೆದಾರರು ಲೋಕೋಪಯೋಗಿ, ಜಲಸಂಪನ್ಮೂಲ, ಸಣ್ಣ ನೀರಾವರಿ ಸೇರಿದಂತೆ ಬೇರೆ ಬೇರೆ ಇಲಾಖೆಗಳ ಸರ್ಕಾರಿ ಅಧಿಕಾರಿಗಳ ವಿರುದ್ಧ ಕಮಿಷನ್ ಆರೋಪವನ್ನ ಮಾಡಿದ್ರು.
Again, medical gas room, small room I have built, I have constructed small room for that MGPS, medical gas pipeline system, for the 15 lakhs worth of small room.
Okay.
He has taken 4 lakhs.
15 lakh, 4 lakhs.
15 lakhs, 4 lakhs through AEE.
Bommai ಸರ್ಕಾರದ ವಿರುದ್ಧ ಕೇಳಿ ಬಂದಿದ್ದ ಎಲ್ಲ ಕಮಿಷನ್ ಆರೋಪಗಳನ್ನ Congress ತನ್ನ ಚುನಾವಣಾ ಅಸ್ತ್ರವನ್ನಾಗಿ ಮಾಡಿಕೊಂಡಿತು. ರಾಜ್ಯದ ಬೇರೆ ಬೇರೆ ಕಡೆಗಳಲ್ಲಿ ಬೊಮ್ಮಾಯಿ ಅವರ ಫೋಟೋವನ್ನ QR code ರೀತಿ ಮಾಡಿ ಪೇ CM ಎಂಬ ಅಭಿಯಾನವನ್ನ ಮಾಡಿದ್ರು. ಈ QR code ರೀತಿ ಮಾಡಿದ ಪೋಸ್ಟರ್ಗಳನ್ನ ಇದ್ದಾಬದ್ದ ಗೋಡೆಗಳಲ್ಲೆಲ್ಲ ಅಂಟಿಸಿ ಪ್ರತಿಭಟನೆಯನ್ನ ಮಾಡಿದ್ರು.
ಬೊಮ್ಮಾಯಿ ಅವರದ್ದು 40% ಕಮಿಷನ್ ಸರ್ಕಾರ ಎಂಬ ಜಾಹೀರಾತನ್ನ ಕೂಡ Congress ಕೊಟ್ಟಿತ್ತು. ಇದು ಕಳೆದ ವಿಧಾನಸಭಾ ಚುನಾವಣೆಯ ಫಲಿತಾಂಶದ ಮೇಲೆ ದೊಡ್ಡ ಪರಿಣಾಮವನ್ನ ಬೀರಿತ್ತು. BJP ಗೆ ಇದರಿಂದ ದೊಡ್ಡ ಹೊಡೆತವೇ ಬಿತ್ತು, ಅಧಿಕಾರವನ್ನ ಕೂಡ ಕಳ್ಕೊಂಡಿತ್ತು. Congress ಅಧಿಕಾರಕ್ಕೆ ಬಂತು. ಸಿದ್ದರಾಮಯ್ಯ ಅವರು ಎರಡನೇ ಬಾರಿಗೆ ಸಿಎಂ ಆದ್ರು. ಆದ್ರೆ ಈಗ ಬಿಬಿಎಂಪಿಯ ವಿಚಾರದಲ್ಲಿ ಅಂಬಿಕಾಪತಿಯವರು ಮಾಡಿದ 40% ಕಮಿಷನ್ ಆರೋಪ ಏನಿದೆ, ಇದು ಯಾವುದೇ ಆಧಾರಗಳು ಇಲ್ಲದ್ದು ಅಂತ ಲೋಕಾಯುಕ್ತ ಅಧಿಕಾರಿಗಳು ವರದಿಯೊಂದನ್ನು ಸಲ್ಲಿಸಿದ್ದಾರೆ. ಲೋಕಾಯುಕ್ತರ ಈ ತನಿಖೆ ನಡೆದದ್ದು ಕೂಡ Congress ಸರ್ಕಾರದ ಅವಧಿಯಲ್ಲಿಯೇ. ಅಂಬಿಕಾಪತಿಯವರು ಮಾಡಿರುವ ಆರೋಪಗಳನ್ನ ಸುಳ್ಳು ಮತ್ತೆ ಈ ದೂರಿನ ಅನ್ವಯ ತನಿಖೆ ಕೈಗೊಳ್ಳಬೇಕಾದ ಯಾವುದೇ ಅಂಶ ಇಲ್ಲ ಅಂತ ಲೋಕಾಯುಕ್ತ ವರದಿ ಹೇಳಿದೆ. ಲೋಕಾಯುಕ್ತ ವರದಿಯ ಪ್ರತಿ the file ಕೈಯಲ್ಲಿದೆ. ಏನೇನಿದೆ ಈ ವರದಿಯಲ್ಲಿ ಅಂತ ನೋಡೋಣ. ನಾನು ಚರಣ್ ವರ್ನಾಡ್. ನೀವಿನ್ನು the ಫೈಲ್ನ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದಲ್ಲಿ ಈಗಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಸ್ವತಂತ್ರ ಪತ್ರಿಕಾ ಧರ್ಮವನ್ನು ಬೆಂಬಲಿಸಲು ದೇಣಿಗೆಯ ಮೂಲಕ ದಿ ಫೈಲ್ನ ಕೈ ಹಿಡಿಯಿರಿ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ Congress ಆಗಿನ BJP ಸರ್ಕಾರದ ವಿರುದ್ಧ ಮಾಡಿದ ಬೃಹತ್ ಮಟ್ಟದ ಆರೋಪ ಅಂತ ಹೇಳಿದ್ರೆ ಅದು 40% ಕಮಿಷನ್ನ ಆರೋಪ. 2022ರ ಏಪ್ರಿಲ್ ತಿಂಗಳಲ್ಲಿ ಬೆಳಗಾವಿ ಮೂಲದ ಗುತ್ತಿಗೆದಾರ ಸಂತೋಷ್ ಪಾಟೀಲ್ ಆಗಿನ ಗ್ರಾಮೀಣಾಭಿವೃದ್ಧಿ ಮತ್ತೆ ಪಂಚಾಯತ್ ರಾಜ್ ಇಲಾಖೆಯ ಸಚಿವ ಕೆಎಸ್ ಈಶ್ವರಪ್ಪ ಮೇಲೆ 40% ಕಮಿಷನ್ನ ಆರೋಪವನ್ನು ಮಾಡಿದರು.
ಆಗಲಿಲ್ಲ ಅಂದರೆ ಮತ್ತೆ ನೋಡೋಣಲ್ಲ ಸರ್, ಎಲ್ಲ ಹೋರಾಟಗಾರರಿದ್ದಾರೆ, ಎಲ್ಲರೂ ಇದ್ದಾರೆ. ಮತ್ತು ಅದಕ್ಕೆ ಮುಂದಿನ ದಾರಿ ಏನು ಮಾಡ್ಬೇಕು ಅನ್ನೋದು ನೋಡಬೇಕಾಗುತ್ತೆ. ಇಲ್ಲ ಅಂದರೆ ನಮ್ಮ ಜೀವನೇ ಕಳ್ಕೊಬರುತ್ತೆ. ಅದಕ್ಕೆಲ್ಲ ಇವರೇ ನೇರ ಹೊಣೆ, ಇವರೇ ಆಗ್ತಾರೆ ಸರ್.
ಅಲ್ಲ, ಸಂತೋಷ್ ಪಾಟೀಲು ನನ್ನ ಮೇಲೂ ಆರೋಪ ಮಾಡಿದ್ದಾರೆ, ಸಾವಿಗೆ ನಾನು ಕಾರಣ ಅಂತಲೂ ಹೇಳ್ಕೊಂಡಿದ್ದಾರೆ ಟೈಪ್ಡ್ ಕಾಪಿನಲ್ಲಿ. ಅದೇ ರೀತಿ ಬಸವರಾಜು ರಮೇಶ್ ಅಂತ ಹೇಳಿದ್ದಾರೆ. ಯಾಕಾಗಿ ಮಾಡ್ಯಾರ ಅವರು ಅಂತ ನನಗೆ ಪ್ರಶ್ನೆ ಕೇಳಿದ್ರೆ ನಾನು ಏನು ಉತ್ತರ ಕೊಡಲಿ? ನಾನೇ ಅವ್ರ ಸಾವಿಗೆ ಕಾರಣ ಅಂತಾನೆ ಟೈಪ್ಡ್ ಕಾಪಿ, ಮತ್ತೆ ಮತ್ತೆ ಹೇಳ್ತೀನಿ, ಟೈಪ್ಡ್ ಕಾಪಿ ಅದು ಡೆತ್ ನೋಟು ಅದಲ್ಲ, ಟೈಪ್ಡ್ ಕಾಪಿನಲ್ಲಿ ನನ್ನ ಹೆಸರೇ ಕೊಟ್ಟು ಮಾಡಿದ್ದಾರೆ. ಇಲ್ಲಿ ನಾನು ದುಡ್ಡು ಕೇಳಿಲ್ಲ, ಇನ್ಯಾರು ಕೇಳಿದ್ದಾರೆ ಅಂತ ಅಲ್ಲಿ ಹೇಳ್ತಾರೆ. ಅದಕ್ಕೋಸ್ಕರ ಹೇಳ್ತಿರೋದು, ಇದೆಲ್ಲವೂ ಕೂಡ ಯಾರು ಹೇಳ್ಕೊಟ್ಟಿದ್ದಾರೆ ಹೌದೆಲ್ಲ ಹೊರಗಡೆ ಬರಬೇಕು.
ಕೆಎಸ್ ಈಶ್ವರಪ್ಪ 40% ಕಮಿಷನ್ ಅನ್ನ ಕೇಳಿದ್ರು ಅಂತ ತನ್ನ ಸಾವಿಗೆ ಈಶ್ವರಪ್ಪನವರೇ ಕಾರಣ ಮತ್ತೆ ಇತರರು ಕಾರಣ ಅಂತ ಕೆಲವು ಹೆಸರುಗಳನ್ನು ಬರೆದಿಟ್ಟು ಡೆತ್ ನೋಟ್ ನಲ್ಲಿ ಬರೆದು ಆತ್ಮಹತ್ಯೆಯನ್ನ ಮಾಡಿಕೊಂಡ್ರು. ಅಲ್ಲಿಂದ ಶುರುವಾಯಿತು ನೋಡಿ ರಾಜ್ಯದಲ್ಲಿ 40% ಕಮಿಷನ್ನ ಗದ್ದಲ. ಈಶ್ವರಪ್ಪ ರಾಜೀನಾಮೆ ಕೊಟ್ಟರು. SIT ತನಿಖೆ ಮಾಡಿ ಕೋರ್ಟ್ಗೆ ಬಿ ರಿಪೋರ್ಟ್ ಅನ್ನ ಸಲ್ಲಿಕೆ ಮಾಡ್ತು.
ಇದು ನಾವು ಮೊದಲೇ ಗೊತ್ತಿತ್ತು. ಇದು ಗುತ್ತೆ ಸಂತೋಷ್ ಪಾಟೀಲ್ ಅವ್ರ ಮೊಬೈಲ್ನಲ್ಲಿ ಡೆತ್ ನೋಟ್ ಇದೆ. ಡೆತ್ ನೋಟ್ ಇರುವಾಗ ಬಿ ರಿಪೋರ್ಟ್ ಹೆಂಗೆ ಕೊಡೋಕ್ಕಾಗತ್ತೆ? ಹೇಳಿ ನೀವೇ. ಕಾನೂನು ಗೊತ್ತಿರೋರಿದ್ದರೆ ಮಾತಾಡಬೇಕು. ಡೆತ್ ನೋಟ್ ಇದೆ. ನನಗೆ ಕೆಲಸ ಮಾಡಿಬಿಟ್ಟು ದುಡ್ಡು ಬರಲಿಲ್ಲ, ದುಡ್ಡು ಕೇಳಿದ್ರು ಈಶ್ವರಪ್ಪ, ದುಡ್ಡು ಕೊಡಲಿಲ್ಲ, ನಾನು ಕೊಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಆತ್ಮಹತ್ಯೆ ಮಾಡ್ಕೊಂಡಿದ್ದೀನಿ ಅಂತ ಹೇಳಿದ್ದಾರೆ ಅಲ್ವಾ? ಆ ಥರದ್ದು ಡೆತ್ ನೋಟ್ ಇದೆ. ನನಗೆ ಕಾರಣ ಇವರೇ ಕಾರಣ ಅಂತ ಹೇಳಿದ್ದಾರೆ. ಹಿಂಗೆ ಡೆತ್ ಕೊಟ್ಟರೆ ಅಂದರೆ ಸರ್ಕಾರ ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿದೆ ಅಂತ ಅರ್ಥ ಅಲ್ವಾ?
ಆತ್ಮಹತ್ಯೆ ಪ್ರಚೋದನೆಗೆ ಯಾವುದೇ ಸಾಕ್ಷಿಯೂ ಇಲ್ಲ ಅಂತ ಪೊಲೀಸರು ಹೇಳಿದ್ರು. ಈಶ್ವರಪ್ಪ ಈ ಸಮಸ್ಯೆಯಿಂದ ಬಚಾವಾಗಿ ಅಬ್ಬ ಅಂತ ಒಂದು ನಿಟ್ಟುಸಿರನ್ನ ಬಿಟ್ರು. ಸಂತೋಷ್ ಪಾಟೀಲ್ ಆರೋಪದ ನಂತರ ರಾಜ್ಯದ ಹಲವಾರು ಗುತ್ತಿಗೆದಾರರು ಬಿಬಿಎಂಪಿ, ಪಂಚಾಯತ್ ರಾಜ್ ಇಲಾಖೆ ಸೇರಿದಂತೆ ಇನ್ನಿತರೆ ಇಲಾಖೆಗಳಲ್ಲಿನ ಕಾಮಗಾರಿಗಳಲ್ಲಿ ಅಧಿಕಾರಿಗಳು ಗುತ್ತಿಗೆದಾರರಿಂದ 40% ಕಮಿಷನ್ ಅನ್ನ ಕೇಳ್ತಾ ಇದ್ದಾರೆ ಅಂತ ಇದೇ ರೀತಿಯ ಆರೋಪಗಳನ್ನ ಮಾಡಲು ಆರಂಭ ಮಾಡಿದ್ರು. ಇದರ ಬೆನ್ನಲ್ಲೇ ಸರ್ಕಾರದ ಬೇರೆ ಬೇರೆ ಇಲಾಖೆಗಳಲ್ಲಿ ನಡೀತಾ ಇದ್ದ ಭ್ರಷ್ಟಾಚಾರಗಳು ಮತ್ತೆ ರಾಜ್ಯ ಸರ್ಕಾರ ಬಿಲ್ ಪಾವತಿ ಮಾಡ್ತಾ ಇಲ್ಲ ಅಂತ ಆರೋಪಿಸಿ ಗುತ್ತಿಗೆದಾರರ ಸಂಘ ಬೃಹತ್ ಪ್ರತಿಭಟನೆಯನ್ನ ಕೂಡ ನಡೆಸಿತ್ತು. ಈ ರೀತಿಯ ಭ್ರಷ್ಟಾಚಾರದಿಂದಾಗಿ ಬೇರೆ ಬೇರೆ ರಾಜ್ಯದವರು ಸರ್ಕಾರಿ ಆದೇಶಗಳನ್ನ ಪಡಿತಾ ಇರೋದ್ರಿಂದ ಸ್ಥಳೀಯ ಗುತ್ತಿಗೆದಾರರಿಗೆ ಕೆಲಸ ಸಿಗ್ತಾ ಇಲ್ಲ ಅಂತ ಗುತ್ತಿಗೆದಾರರ ಸಂಘ ಆರೋಪವನ್ನ ಮಾಡಿತ್ತು. ಕರ್ನಾಟಕದಲ್ಲಿ 40% ಕರಪ್ಷನ್ ಇದೆ ಅನ್ನೋದನ್ನ ನಾವು ಸಾಬೀತು ಮಾಡೋದಕ್ಕೆ ಸಿದ್ಧರಿದ್ದೇವೆ ಅಂತ ಗುತ್ತಿಗೆದಾರರ ಸಂಘದ ಆಗಿನ ಅಧ್ಯಕ್ಷ ಡಿ ಕೆಂಪಣ್ಣ ಆರೋಪ ಮಾಡಿದ್ರು. ಪ್ರಧಾನಮಂತ್ರಿಗಳಿಗೆ ಕೆಂಪಣ್ಣ ಪತ್ರ ಕೂಡ ಬರೆದಿದ್ರು.
ಕಳೆದ ವಿಧಾನಸಭೆ ಎಲೆಕ್ಷನ್ನಲ್ಲಿ ಪ್ರೈಮ್ ಮಿನಿಸ್ಟ್ರು ಎಲ್ಲ ಕಡೆ ಹೇಳಿದರು, "This government is a corrupt government, 10% government" ಅಂತ ಹೇಳಿದ್ರು. ನಾವು ಹೇಳಿದೆ, "This government is 30%" ಅಂತ ಫ್ಯಾಕ್ಟ್ಸ್ ಆ್ಯಂಡ್ ಫಿಗರ್ಸ್ ಮಾಡಿ ಪ್ರೈಮ್ ಮಿನಿಸ್ಟರ್ಗೆ ಲೆಟರ್ ಕಳಿಸಿ. ಅವರಿಂದ ಯಾವುದೇ ಉತ್ತರ ಬರಲಿಲ್ಲ. ರಿಮೈಂಡರ್ ಕಳಿಸಿ ಬರಲಿಲ್ಲ. BJP ನಮಗೆ ಒಂದು ಒಳ್ಳೆ ಇದು ಅಭಿಪ್ರಾಯ ಇತ್ತು, ಓ ಕರಪ್ಷನ್ ಕಡಿಮೆ ಮಾಡೋದು, ಯಾಕಂದರೆ ಸಂಘ ಪರಿವಾರ ಎಲ್ಲ. ಅದರಿಂದ ಅವರಿಂದನೂ ಏನು ಉತ್ತರ ಬರಲಿಲ್ಲ. ಅದರಿಂದ ಫೈನಲಿ we have what it ಹೋರಾಟ ಮಾಡೋದು. ಕರಪ್ಷನ್ ಯಾರೂ ಇದಾಗಿಲ್ಲ, ಅದಕ್ಕಿಂತ ಜಾಸ್ತಿ ಆಗಿದೆ. ಮೊದಲು 10% ಇದ್ದಿದ್ದು 30%ಗಾಗಿದೆ, 35%. ಒಬ್ಬ ಮಿನಿಸ್ಟ್ರು ಕೇಳ್ತಾ 12% ಕೇಳ್ತಾನೆ. ಹೋರಾಟ ಖಂಡಿತ ಹೋರಾಟ ಮಾಡ್ತೇವೆ, ಅದಕ್ಕೋಸ್ಕರವಾಗಿ ಈ ಥರ.
Congress ನಾಯಕ ರಾಹುಲ್ ಗಾಂಧಿ ಅವರು ಕೂಡ ಕರ್ನಾಟಕದಲ್ಲಿ 40% ಸರ್ಕಾರ ಇದೆ ಅಂತ ಟೀಕೆಯನ್ನ ಮಾಡಿದ್ರು.
आप देख लेना, जो 40% कमीशन वाली सरकार है कि BJP को सिर्फ कर्नाटक में नहीं पूरे देश में 40% कमीशन वाली सरकार कहा जाता है। और ये नारा मैंने नहीं दिया है, ये नारा कर्नाटक के लोगों ने, कर्नाटक की जनता ने पिछले 5 सालों में अपनी आंखों से देखा। BJP के भ्रष्टाचार को आपने देखा, और आपने सहा। प्रधानमंत्री जहां भी जाते हैं भ्रष्टाचार की बात करते हैं, मगर जब कर्नाटका के कंट्रैक्टर एसोसिएशन ने नरेंद्र मोदी जी को चिट्ठी लिखी और उन्होंने नरेंद्र मोदी से कहा प्रधानमंत्री जी कर्नाटक में 40% कमीशन लिया जा रहा है, तो प्रधानमंत्री ने उस चिट्ठी का जवाब तक नहीं।
40% ಕಮಿಷನ್ ಆರೋಪ ಜಾಹೀರಾತು ನೀಡಿದ್ದಕ್ಕಾಗಿ ರಾಹುಲ್ ಗಾಂಧಿ ಸೇರಿದಂತೆ ಸಿದ್ದರಾಮಯ್ಯ ಮತ್ತೆ dk shivakumar ಮೇಲೆ BJP ಮಾನನಷ್ಟ ಮೊಕದ್ದಮೆಯನ್ನು ಕೂಡ ಹೂಡಿತ್ತು.
On the private complaint made by the BJP ಅವರು, ಇದು ಒಂದು ಪ್ರೈವೇಟ್ ಕಂಪ್ಲೇಂಟ್, ಡಿಫಮೇಶನ್ ಆಗಲ್ಲ.
ನನಗೆ ನಮ್ಮ ಮುಖ್ಯಮಂತ್ರಿ ಆದಂಥ ಸಿದ್ದರಾಮಯ್ಯನವ್ರಿಗೆ, ರಾಹುಲ್ ಗಾಂಧಿ ಅವ್ರಿಗೆ ಇವತ್ತು ಕೋರ್ಟು ನೋಟಿಸ್ ಕೊಟ್ಟು ಸಮನ್ಸ್ ಇಶ್ಯೂ ಆಗಿತ್ತು. ರಾಹುಲ್ ಗಾಂಧಿ ಅವರು ಬರಬೇಕು ಅಂತಿದ್ರು. ಇವತ್ತು ಇಂಡಿಯಾ ಮೀಟಿಂಗ್ ಇದೆ ಬೆಂಗಳೂರಲ್ಲಿ, ಅದಕ್ಕೆ ಅವ್ರು ಬರೋಕ್ಕಾಗಲಿಲ್ಲ. ಸೊ ನಾನು ಮುಖ್ಯಮಂತ್ರಿ ಬಂದಿದ್ದೀವಿ. BJP ಅವರು ಇದಾರಲ್ಲ, ಭ್ರಷ್ಟ BJP, ಇಡೀ ದೇಶದಲ್ಲೇ ಕರ್ನಾಟಕ ರಾಜ್ಯ ಭ್ರಷ್ಟ BJP. ನಮಗೂ ಗೊತ್ತಿದೆ. ನಾವೇನೋ ಹೋಗ್ಲಿ ಅಂತಿದ್ರೆ ಅವರು ನಮ್ಮನ್ನ ಬೈಲ್ ಮಾಡ್ಲಿ ಬೈಲ್ ಮಾಡ್ಲಿ ಅಂತ ನಮ್ಮನ್ನ ಕರಿತಾ ಇದ್ದಾರೆ. They are calling us. ನಾವು ಅದನ್ನ ತೋರಿಸ್ತೀವಿ, ನಮ್ಮ ಹತ್ರನೂ ನಾವು ತೋರಿಸ್ತೀವಿ ಏನು ಅಂತ.
BJP ಸರ್ಕಾರದಲ್ಲಿ ಸಚಿವರಾಗಿದ್ದ ಮುನಿರತ್ನ ಅವರ ಮೇಲೆ ಕೂಡ ಅಂಬಿಕಾಪತಿ ದೋಷಾರೋಪಣೆ ಮಾಡಿದ್ರು. ಆಗ ಮುನಿರತ್ನ ಅವರು ಕೆಂಪಣ್ಣ ಮತ್ತೆ ಅಂಬಿಕಾಪತಿ ಅವರ ವಿರುದ್ಧ ಮಾನನಷ್ಟ ಮೊಕದ್ದಮೆಯನ್ನು ಕೂಡ ಹೂಡಿದ್ರು. ವೈಯಾಲಿ ಕಾವಲ್ ಪೊಲೀಸ್ ಸ್ಟೇಷನ್ನ ಪೊಲೀಸರು ಅಂಬಿಕಾಪತಿ ಅವರನ್ನ ಅರೆಸ್ಟ್ ಮಾಡಿ ಜಾಮೀನಿನ ಮೇಲೆ ಬಿಡುಗಡೆ ಕೂಡ ಮಾಡಿದ್ರು. BJP ಸರ್ಕಾರ ಕೂಡ ಈ ಎಲ್ಲ ಆರೋಪಗಳನ್ನ ತನಿಖೆ ಮಾಡೋದಕ್ಕೆ ಲೋಕಾಯುಕ್ತಕ್ಕೆ ಆದೇಶವನ್ನ ಕೊಟ್ಟಿತ್ತು. ಆದ್ರೂ Congress ನ ಆರೋಪಗಳು ಮತ್ತೆ ಪೇ ಸಿಎಂ ಅಭಿಯಾನ ಎಲ್ಲವೂ BJPಗೆ ಮತ್ತೆ ಅಧಿಕಾರಕ್ಕೆ ಬರಲು ತೊಡಕನ್ನ ಉಂಟು ಮಾಡಿದ್ವು.
ಸೊ ಇವತ್ತೇನು ತಾವು ವ್ಯಾಪಕವಾಗಿ ಚರ್ಚೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ರ ಈ ಪೇ CM ಅಭಿಯಾನ ಇದು, ಅದು ನಾವೇನು ವೈಯಕ್ತಿಕ ಯಾರಿಗೂ ಮಾಡ್ತಾ ಇಲ್ಲ. ಯಾರು ಕಾಂಟ್ರಾಕ್ಟರ್ ಅಸೋಸಿಯೇಷನ್ ಹೇಳಿದ್ದಾರೆ, ರೂಪ್ಸಾ ಅಸೋಸಿಯೇಷನ್ ಹೇಳಿದ್ದಾರೆ, ಮತ್ತು ಸಾರ್ವಜನಿಕರಲ್ಲಿ ಏನಾಗಲೇ ಚರ್ಚೆಗಿದೆ ಆ ಮಾಹಿತಿಯನ್ನು ಸಾರ್ವಜನಿಕರಲ್ಲಿ ಕೊಡ್ತಾ ಇದ್ದೀವಿ. ಸೊ ಅದನ್ನು BJP ಉತ್ತರಿಸ್ಬೇಕು. ಆ ರೇಟ್ ಕಾರ್ಡ್ ಏನಿದೆ ಆ ರೇಟ್ ಕಾರ್ಡ್ಗಳು ನಿಜಾನ ಇಲ್ಲ ಅಂತ. ಯಾಕಂದರೆ ಅದು ರೇಟ್ ಕಾರ್ಡ್ Congress ಕೊಟ್ಟಿಲ್ಲ, ಆ ರೇಟ್ ಕಾರ್ಡು ನಿಮ್ಮ ಶಾಸಕರು ಕೊಟ್ಟಿದ್ದು, ದೂರುಗಳು ಕೊಟ್ಟಿತ್ತು, ಪತ್ರಿಕೆನಲ್ಲಿ ಬಂದಂಥ ರೇಟ್ ಕಾರ್ಡ್ಗಳು ಇವೆಲ್ಲ.
ಈ ಎಲ್ಲ 40% ಕಮಿಷನ್ ಆರೋಪಗಳನ್ನ ಮಾಡ್ತಲೇ Congress BJP ಸರ್ಕಾರವನ್ನ ಕಿತ್ತೆಸೆದು ತನ್ನ ಸರ್ಕಾರವನ್ನ ರಚನೆ ಮಾಡಿತು. ವಿಧಾನಸಭಾ ಚುನಾವಣೆಯಲ್ಲಿ 40% ಕಮಿಷನ್ ಆರೋಪ Congress ಗೆ ದೊಡ್ಡ ಅಸ್ತ್ರವಾಗಿ ಕೆಲಸ ಮಾಡಿತ್ತು.
ಅಧಿಕಾರಕ್ಕೆ ಬಂದಂತೆ Congress ಗುತ್ತಿಗೆದಾರರ ಎಲ್ಲ ಆರೋಪಗಳನ್ನು ಒಳಗೊಂಡಂತೆ ಬೃಹತ್ ಕಮಿಷನ್ ಭ್ರಷ್ಟಾಚಾರವನ್ನ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ನ್ಯಾಯಾಂಗ ತನಿಖೆಗೆ ಒಪ್ಪಿಸಿತು. ಇದರ ವರದಿ ಇನ್ನೂ ಹೊರಬಂದಿಲ್ಲ. ಆದ್ರೆ ಬಿಬಿಎಂಪಿ ಕಮಿಷನ್ ವಿಚಾರದಲ್ಲಿ ಅಂಬಿಕಾಪತಿಯವರ ಆರೋಪಗಳನ್ನ ತನಿಖೆ ಮಾಡಲು ಹಿಂದಿನ BJP ಸರ್ಕಾರ ಲೋಕಾಯುಕ್ತಕ್ಕೆ ವಹಿಸಿತ್ತು. ಇದರ ಬಗ್ಗೆ ತನಿಖೆ ನಡೆಸಿದ ಲೋಕಾಯುಕ್ತ ಪೊಲೀಸರು 2024ರ ಜುಲೈ ತಿಂಗಳ 24ರಂದು ವರದಿಯನ್ನ ಸಲ್ಲಿಸಿದ್ದಾರೆ. ಈ ವರದಿಯಲ್ಲಿ ಅಂಬಿಕಾಪತಿಯವರು ಮಾಡಿರುವ ಎಲ್ಲಾ ಆರೋಪಗಳು ಸುಳ್ಳು ಅಂತ ಉಲ್ಲೇಖ ಮಾಡಲಾಗಿದೆ. ಈ ವರದಿ ರಾಜ್ಯದಲ್ಲಿ ಈಗ ಕೋಲಾಹಲವನ್ನ ಎಬ್ಬಿಸಿದೆ. 40% ಕಮಿಷನ್ನ ಚರ್ಚೆ ಏನಿದೆ ಈಗ ಮತ್ತೆ ಮುನ್ನೆಲೆಗೆ ಬಂದಿದೆ. ಮೂಡ, ಸಿದ್ಧಾರ್ಥ, ವಾಲ್ಮೀಕಿ ಎಂದೆಲ್ಲ BJP Congress ಮೇಲೆ ಮುಗಿಬೀಳ್ತಾ ಇದ್ರೆ, Congress ನಾಯಕರು ಸಂಡೂರು ಗಣಿ ಹಗರಣ, ಕೋವಿಡ್-19 ಹಗರಣ ಎಂದೆಲ್ಲ BJP ಯ ಕೈ ಬಾಯಿ ಕಟ್ಟಿ ಹಾಕಲು ಪ್ರಯತ್ನ ಮಾಡ್ತಾ ಇದ್ದಾರೆ. ಈಗ ಲೋಕಾಯುಕ್ತ ವರದಿ ಹೊರಬಂದಂತೆ ಆ ವರದಿಯನ್ನು ಬಳಸಿಕೊಂಡು Congress ತನ್ನ ಮೇಲೆ 40% ಕಮಿಷನ್ ಸುಳ್ಳು ಆರೋಪ ಹೊರಿಸಿದೆ ಅಂತ BJP ಆಕ್ರೋಶವನ್ನ ಹೊರಹಾಕಿದೆ. ಅಂತದ್ದೇನಿದೆ ಈ ವರದಿಯಲ್ಲಿ? ಇದು ಅಂಬಿಕಾಪತಿಯವರು ಮಾಡಿರುವ ಬಿಬಿಎಂಪಿ ಕಮಿಷನ್ ಭ್ರಷ್ಟಾಚಾರದ ಆರೋಪದ ತನಿಖಾ ವರದಿ. ಈ ತನಿಖಾ ವರದಿಯಲ್ಲಿ ಕಳೆದ 6 ವರ್ಷಗಳಿಂದ ಬಿಬಿಎಂಪಿ ಪೂರ್ವ ವಿಭಾಗದಲ್ಲಿ ಆಟದ ಮೈದಾನಕ್ಕೆ ಸಂಬಂಧಪಟ್ಟಂತ ಗುತ್ತಿಗೆಯನ್ನ ಅಂಬಿಕಾಪತಿಯವರು ಪಡ್ಕೊಂಡೇ ಇಲ್ಲ ಅನ್ನುವುದು ಈ ವರದಿಯಲ್ಲಿ ಗೊತ್ತಾಗಿದೆ. ಮಾತ್ರ ಅಲ್ಲ, ಆ ಗ್ರೌಂಡ್ ನ ಕಾಮಗಾರಿಯನ್ನ ಗುತ್ತಿಗೆದಾರ NM Krishnamurthy complete ಮಾಡಿದ್ದು ಅಂತ ಕೂಡ ಲೋಕಾಯುಕ್ತ ಪೊಲೀಸರು ಈ ವರದಿಯಲ್ಲಿ ಹೇಳಿದ್ದಾರೆ. ಈ ವರದಿಯ ಟಿಪ್ಪಣಿಯಲ್ಲಿ ಅಂಬಿಕಾಪತಿಯವರು ಬೇರೆ ಯಾವುದೇ ಕಾಮಗಾರಿಗಳ ಕಾಂಟ್ರಾಕ್ಟ್ ತೆಗೆದುಕೊಂಡಿಲ್ಲ ಎಂಬುದು ಕೂಡ ದಾಖಲಾಗಿದೆ. ಅಲ್ಲದೆ ಈ ಪ್ಲೇ ಗ್ರೌಂಡ್ ನ ಕಾಮಗಾರಿಯ ಕಾಂಟ್ರಾಕ್ಟ್ ಅನ್ನ ಇನ್ನೊಬ್ಬ ಗುತ್ತಿಗೆದಾರ NM Krishnamurthy ಅವರಿಗೆ 5,20,25,000ಕ್ಕೆ ಕೊಡಲಾಗಿತ್ತು ಅಂತ ಕೂಡ ಈ ವರದಿಯಲ್ಲಿ ಹೇಳಲಾಗಿದೆ. ಈ ಟೆಂಡರ್ ಪಾಸ್ ಮಾಡೋದಕ್ಕೆ ಯಾವ ಅಧಿಕಾರಿಗೂ ಕೂಡ ಲಂಚ ಕೊಡಲಾಗಿಲ್ಲ, ನಿಯಮಗಳಿಗೆ ಅನುಗುಣವಾಗಿಯೇ ಟೆಂಡರ್ ಪಡೆದು ಕಾಮಗಾರಿ ಮುಗಿಸಿದ್ದಾರೆ ಅಂತ ಕೂಡ ವರದಿಯಲ್ಲಿ ಲೋಕಾಯುಕ್ತ ಪೊಲೀಸರು ಹೇಳಿದ್ದಾರೆ. ಈ ವರದಿಯಲ್ಲಿ ಈ ಬಗ್ಗೆ ಲೋಕಾಯುಕ್ತ ಪೊಲೀಸರು ಹೀಗೆ ದಾಖಲು ಮಾಡಿದ್ದಾರೆ. ಆಟದ ಮೈದಾನದ 5 ಕೋಟಿ ರೂಪಾಯಿ ಕಾಮಗಾರಿ ಗುತ್ತಿಗೆ ಪಡೆಯಲು ಬಿಬಿಎಂಪಿ ಪೂರ್ವ ಉಪವಿಭಾಗಾಧಿಕಾರಿಗಳು ಮತ್ತು ಮಧ್ಯವರ್ತಿಗಳಿಗೆ ಕಮಿಷನ್ ರೂಪದಲ್ಲಿ ಲಂಚ ನೀಡಿರುವ ಬಗ್ಗೆ ಯಾವುದೇ ತರಹದ ಕಾಮಗಾರಿಗಳ ಗುತ್ತಿಗೆ ಸಹ ಪಡೆದಿರುವುದಿಲ್ಲ ಎಂದು ಬಿಬಿಎಂಪಿ ಸಲ್ಲಿಸಿಕೊಂಡಿದೆ. ಇದು ದಾಖಲಾತಿಗಳ ಪರಿಶೀಲನೆಯಿಂದಲೂ ಕಂಡುಬರುತ್ತದೆ. ಅಂಬಿಕಾಪತಿಯವರು ಮರಣ ಹೊಂದಿರುವ ಕಾರಣ ಇದರಿಂದ ಹೆಚ್ಚಿನ ಮಾಹಿತಿ ಸಂಗ್ರಹಿಸಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಅವರು ಮಾಡಿರುವ ಆಪಾದನೆಗಳಿಗೆ ಪೂರಕ ಮಾಹಿತಿ, ದಾಖಲಾತಿಗಳು ದೊರಕದ ಕಾರಣ ಮೇಲ್ನೋಟಕ್ಕೆ ಈ ಆಪಾದನೆಯು ಸಾಬೀತಾಗಿರುವುದಿಲ್ಲ. ಹೀಗೆ ಪೊಲೀಸರು ತಮ್ಮ ವರದಿಯಲ್ಲಿ ಉಲ್ಲೇಖ ಮಾಡಿರುವುದು ಗೊತ್ತಾಗಿದೆ. ಗುತ್ತಿಗೆದಾರರ ಸಂಘದ ಉಪಾಧ್ಯಕ್ಷರಾಗಿದ್ದ ಅಂಬಿಕಾಪತಿಯವರ ಮನೆ ಮೇಲೆ ಎರಡನೇ ಬಾರಿಯ Congress ಸರ್ಕಾರದ ಅವಧಿಯಲ್ಲಿ, ಅಂದ್ರೆ ಈ ಅವಧಿಯಲ್ಲಿಯೇ IT ದಾಳಿಯಾಗಿತ್ತು. 2023ರ ಅಕ್ಟೋಬರ್ 14ರಂದು IT ಅಧಿಕಾರಿಗಳು ದಾಳಿ ನಡೆಸಿ ಬರೋಬ್ಬರಿ 42 ಕೋಟಿಗೂ ಹೆಚ್ಚು ಕ್ಯಾಶ್ ಹಣವನ್ನ ವಶ ಮಾಡಿಕೊಂಡಿದ್ರು. IT ದಾಳಿ ಆಗುವುದು ತಡ ಆಗ್ತಾ ಇದ್ರೆ ಈ ಹಣ ತೆಲಂಗಾಣ ಮತ್ತೆ ತಮಿಳುನಾಡಿಗೆ ಹೋಗುವ ಸಾಧ್ಯತೆ ಇತ್ತು ಎನ್ನುವ ಮಾತು ಕೂಡ ಕೇಳಿ ಬಂದಿತ್ತು. ಈ ಸಂದರ್ಭದಲ್ಲಿ ಅಂಬಿಕಾಪತಿಯವರ ಹಿನ್ನೆಲೆಯ ಬಗ್ಗೆ ಚರ್ಚೆಯಾಗಿತ್ತು. ಅವರ ಪತ್ನಿ ಅಶ್ವತ್ಥಮ್ಮ Congress ನಿಂದ ಕಾರ್ಪೊರೇಟ್ ಆಗಿದ್ದವರು. ಅಂಬಿಕಾಪತಿಯವರಿಗೂ ಹಿಂದೆ Congress ನಲ್ಲಿದ್ದ ಅಖಂಡ ಶ್ರೀನಿವಾಸ ಮೂರ್ತಿಯವರಿಗೂ ಕೌಟುಂಬಿಕ ಸಂಬಂಧ ಇದೆ ಎನ್ನುವ ಚರ್ಚೆ ಕೂಡ ರಾಜ್ಯದಲ್ಲಿ ಇತ್ತು. ಈ ಸಂದರ್ಭದಲ್ಲಿ ಅಂಬಿಕಾಪತಿಯವರು BJP ಮೇಲೆ ಮಾಡಿದ್ದ 40% ಕಮಿಷನ್ ಆರೋಪ ಏನಿದೆ, ಈ ಭ್ರಷ್ಟಾಚಾರಗಳ ಬಗ್ಗೆ ಕೂಡ ಪ್ರಶ್ನೆಗಳು ಎದ್ದಿದ್ವು.
ಕ್ರಮ ಆಗಲಿ ಅಂತಾರೆ. ರೆಡ್ ಹ್ಯಾಂಡ್ ಸಿಕ್ಕ ಮೇಲೆ ಇನ್ನೇನು ಕ್ರಮ? ಇವತ್ತು ಕಾಂಟ್ರಾಕ್ಟರು ಮತ್ತು ಸರ್ಕಾರ ಒಂದಾದ ಮೇಲೆ ಈ ರಾಜ್ಯ ಲೂಟಿ ಮಾಡದೆ ಇನ್ನೇನು ಮಾಡ್ತಾರೆ?
ಶಿವಕುಮಾರ್ ಅವರು ಕುಂಬಳಕಾಯಿ ಕಳ್ಳ ಅಂದ್ರೆ ಹೆಗಲು ಮುಟ್ ನೋಡ್ಕೋತಾರೆ. ಜನಕ್ಕೆ ಉತ್ತರ ಕೊಡ್ರಪ್ಪ. ಇವತ್ತು 40% ಕಮಿಷನ್ನ ಆದಾಯವನ್ನ ಪಡೀತಿದೆ ಅಂತ ಹೇಳ್ತಿದ್ದಂಥ ವ್ಯಕ್ತಿ ಮನೆಯಲ್ಲೇ 40 ಕೋಟಿ ಸಿಕ್ಕಿದೆ. ಇನ್ನೆಲ್ಲ ಇಲ್ಲಿ ಯಾರ್ಯಾರ ಮಲ್ಲಿ ನಿನ್ನೆ ಇವತ್ತು ಎಷ್ಟೆಷ್ಟು ಸಿಕ್ಕಿದೆ ಅನ್ನುವಂಥದ್ದು, ನಿನ್ನೆ ಸಿಕ್ಕಿರುವಂಥದ್ದು ಎಲ್ಲ ಒಂದೊಂದೇ ಆಚೆ ಬರ್ತಿದೆ.
ಮುಖ್ಯಮಂತ್ರಿಗಳ ಪಾತ್ರ ಏನು, ಉಪಮುಖ್ಯಮಂತ್ರಿಗಳ ಪಾತ್ರ ಏನು, ಕೆಂಪಣ್ಣನ ಪಾತ್ರ ಏನು, ಇವೆಲ್ಲವೂ ಕೂಡ ಹೊರಗೆ ಬರುತ್ತೆ. ಇನ್ನೂ ಯಾವ್ಯಾವ ಇಲಾಖೆಯ ಮುಖಾಂತರ ಇನ್ನೂ ಹಣ ಸಂಗ್ರಹ ಮಾಡಿದ್ದು ಇನ್ನೂ ಎಲ್ಲೆಲ್ಲಿದೆ, ಇದು ಒಂದು ಘಟನೆ ಹೊರಗೆ ಬಂದಿದೆ, ಇನ್ನು ಎಷ್ಟು ಘಟನೆ ಈ ರೀತಿ ಆಗಿರ್ಬೋದು.
ಈ ಪ್ರಕರಣದಲ್ಲಿ ಅಂಬಿಕಾಪತಿಯವರ ಮಗ ಪ್ರದೀಪ್ ಹೇಳಿಕೆಯನ್ನ ಕೂಡ ಕೊಟ್ಟು ಅದು ಪತ್ರಿಕೆಗಳಲ್ಲಿ ವರದಿಯಾಗಿತ್ತು. 15 ವರ್ಷಗಳಿಂದ ರಿಯಲ್ ಎಸ್ಟೇಟ್ನಲ್ಲಿ ಇರುವ ತನ್ನ ಮತ್ತೆ ತನ್ನ ಕಂಪನಿಯ ಮೇಲೆ ಈ ದಾಳಿ ನಡೆದಿದೆ. ವಶ ಮಾಡಿಕೊಂಡ ಹಣಕ್ಕೂ ತನ್ನ ತಂದೆಗೂ ಯಾವುದೇ ಸಂಬಂಧ ಇಲ್ಲ ಅಂತ ಪ್ರದೀಪ್ ಹೇಳಿಕೆಯನ್ನ ಕೊಟ್ಟಿದ್ರು.
ಅದೇ ಆಗಿರೋದು. ನಾನು ನನ್ನ ಪಾರ್ಟ್ನರ್ದೇ ಇರೋ ಇಬ್ಬರದೇ ಇರೋದು. ದಯವಿಟ್ಟು ನಮ್ಮ ತಂದೆಯವ್ರನ್ನ ಇದ್ರಲ್ಲಿ ತರೋಕೋಬೇಡಿ. ನಮ್ಮಿಬ್ಬರ ಬಗ್ಗೆ ಎಂಕ್ವೈರಿ ಕೊಟ್ಟಿರೋದು ಅದೇ ಇದೆಯಲ್ಲ ಸರ್, ಈಗ ಕಂಪ್ನಿ ಮೇಲೆ ಕೊಟ್ಟಿರೋದು ನನ್ನ ಇನ್ಫ್ರಾ ಕಾನ್ಸೆಪ್ಟ್ ಸರ್. ಒಂದು 15 ವರ್ಷದಿಂದ ರಿಯಲ್ ಎಸ್ಟೇಟು ಮತ್ತು ಬಿಸ್ನೆಸ್ ಮಾಡ್ತಾಯಿದ್ದೆ ಸರ್. ಮತ್ತು ಯಾವುದು ಸೇಲ್ ಮಾಡಿದ್ದೆ ಲ್ಯಾಂಡಿಂದು.
BJP ಕೂಡ ಈ ಸಂದರ್ಭದಲ್ಲಿ ನಡೆದ IT ದಾಳಿಯಲ್ಲಿ ವಶವಾದ ಹಣವನ್ನ ಪಂಚರಾಜ್ಯ ಚುನಾವಣೆಗೆ ಬಳಸಲು Congress ಸಿದ್ಧಪಡಿಸಿರುವ ಹಣ ಅಂತ ಆರೋಪವನ್ನ ಮಾಡಿತ್ತು.
ಯಾಕಂದ್ರೆ ಇದು ರವಾನೆ ಆಗ್ಬೇಕಾದ್ರೂ ನಮ್ಮ ರಾಜ್ಯದ ಬೆಂಗಳೂರು ದುಡ್ಡಿದು. ಬೆಂಗಳೂರಿಂದ 5 ರಾಜ್ಯಗಳಿಗಿದು ಕಳಿಸ್ಕೊಡ್ಬೇಕು. ಒಂದೊಂದು ರಾಜ್ಯಕ್ಕೂ 1,000 2,000 ಕೋಟಿ ಅಂದ್ರು ಹೆಚ್ಚು ಕಮ್ಮಿ 10,000 ಕೋಟಿ ಕಳಿಸ್ಕೊಡ್ಬೇಕು ಇವಾಗ ಬೆಂಗಳೂರಿಂದ. ಈ 42 ಕೋಟಿ ಏನೇನು ಅಲ್ಲ ಇದು.
ಇನ್ನು ತುಂಬಾ ಹೋಗ್ಬೇಕು ಎಲ್ಲಾ ಇಲಾಖೆಗಳಿಂದಾನು. ಹೆಚ್ಚು ಕಮ್ಮಿ ಒಂದು 4-5 ಸಾವಿರ ಕೋಟಿ ಇವಾಗ ಅರ್ಜೆಂಟ್ ಕಲೆಕ್ಟ್ ಆಗತ್ತೆ.
IT ದಾಳಿಯಾದ ಮುಂದಿನ ತಿಂಗಳೇ ಅಂದ್ರೆ ನವೆಂಬರ್ 27ರಂದು ಹೃದಯಾಘಾತದಿಂದ ಅಂಬಿಕಾಪತಿಯವರು ಮೃತಪಟ್ಟರು.
ಆ ಸಾವಿಗೆ ಕಾರಣನೇ ಬೇರೆ ಇದೆ. ಯಾರ್ದೋ ಒತ್ತಡ ಹಾಕಿದ್ದಾರೆ. ಯಾಕಂದ್ರೆ ಯಾರು ದುಡ್ಡಿಟ್ಟಿದ್ರು ಅವ್ರ ಮನೆಯಲ್ಲಿ, ಆ ದುಡ್ಡಿಟ್ಟಂತ ಕಾಂಟ್ರಾಕ್ಟ್ರು ಒತ್ತಡ ಹಾಕಿದ್ದಾನೆ. ಈ ದುಡ್ಡು ನನಗ್ ಗೊತ್ತಿಲ್ಲ, ದುಡ್ಡು ಮಾತ್ರ ನನ್ಗೆ ಕೊಡು, ಸಿಕ್ಕಾಕೊಂಡಿದ್ರೆ ನನಗೆ ಸಂಬಂಧ ಇಲ್ಲ ಅಂತ ಒತ್ತಡ ಹಾಕಿದ್ಕೋಸ್ಕರ ಸತ್ತಿದ್ದಾರೆ ಅಂತ ಮಾಹಿತಿ.
ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಗುತ್ತಿಗೆದಾರರ ಸಂಘದ ಅಧ್ಯಕ್ಷ ಕೆಂಪಣ್ಣ ಅವರು ಈ ಸಾವಿಗೆ ಹಿಂದಿನ ಸರ್ಕಾರದ ಮಾಜಿ ಮುಖ್ಯಮಂತ್ರಿ ಮತ್ತು ಈಗಿನ ಸರ್ಕಾರದ ಕೆಲವು ಅಧಿಕಾರಿಗಳು ಕಾರಣ ಅಂತ ಆರೋಪವನ್ನ ಮಾಡಿದ್ರು. ಅಂಬಿಕಾಪತಿಯವರ ಮರಣದ ಕಾರಣದಿಂದಾಗಿ ತನಿಖೆಯ ವೇಳೆಯಲ್ಲಿ ಅವರಿಂದ ಬೇಕಾಗಿದ್ದ ಮಾಹಿತಿ ತಮಗೆ ಸಿಕ್ಕಿಲ್ಲ ಎಂದು ಲೋಕಾಯುಕ್ತ ಪೊಲೀಸರು ವರದಿಯಲ್ಲಿ ಹೇಳಿದ್ದಾರೆ. ಹೀಗಾಗಿ ಅಂಬಿಕಾಪತಿಯವರು NDTVಗೆ ನೀಡಿದ್ದಾರೆ ಎನ್ನಲಾದ ಸಂದರ್ಶನವನ್ನು ಆಧರಿಸಿ ತನಿಖೆ ನಡೆಸಿ ವರದಿ ಸಲ್ಲಿಸಬೇಕು ಎಂಬ ಸರ್ಕಾರಿ ಆದೇಶ ಕೂಡ ಆಗಿತ್ತು. ಆದ್ರೆ ಅವರು ಯಾವ ದಿನದಂದು ಆ ಚಾನೆಲ್ಗೆ ಸಂದರ್ಶನ ನೀಡಿದ್ದಾರೆ ಎಂದು ಸರ್ಕಾರಿ ಆದೇಶದಲ್ಲಿ ಉಲ್ಲೇಖ ಮಾಡಿರಲಿಲ್ಲ. ಇದು ಕೂಡ ವರದಿಯಲ್ಲಿ ಪೊಲೀಸರು ಹೇಳಿದ್ದಾರೆ. ಅಲ್ಲದೆ ಅವರ ಮಗ, ಅಂಬಿಕಾಪತಿಯವರ ಮಗ ಪ್ರದೀಪ್ ಅವರು ಕೂಡ ತಮ್ಮ ತಂದೆಯ ಗುತ್ತಿಗೆ ಕಾಮಗಾರಿ ಕೆಲಸಗಳ ಬಗ್ಗೆ ಯಾವುದೇ ಮಾಹಿತಿ ಇಲ್ಲ ಎಂಬ ಹೇಳಿಕೆಯನ್ನು ಕೊಟ್ಟಿದ್ದನ್ನು ಕೂಡ ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಹೀಗಾಗಿ 2022ಕ್ಕಿಂತ ಹಿಂದಿನ 5 ವರ್ಷಗಳ ಅವಧಿಯಲ್ಲಿ ಅಂಬಿಕಾಪತಿಯವರು ಯಾವುದೇ ಕಾಮಗಾರಿ ಗುತ್ತಿಗೆಯನ್ನ ಪಡೆದಿಲ್ಲ. ಹಾಗಾಗಿ ಖಾಸಗಿ ಸುದ್ದಿವಾಹಿನಿಗೆ ನೀಡಿದ ಸಂದರ್ಶನದಲ್ಲಿ ಮಾಡಿದ್ದ ಆರೋಪಗಳು ಶುದ್ಧ ಸುಳ್ಳು ಎಂದು ವರದಿಯಲ್ಲಿ ಪೊಲೀಸರು ಹೇಳಿದ್ದಾರೆ. ಈ ವರದಿಯ ಕೊನೆಯಲ್ಲಿ ಈ ವರದಿಯನ್ನ ಲೋಕಾಯುಕ್ತರು ಅನುಮೋದಿಸಿದ್ದಲ್ಲಿ ಕರ್ನಾಟಕ ಲೋಕಾಯುಕ್ತ ಪೊಲೀಸರು ತನಿಖಾ ವರದಿಯನ್ನು ಒಪ್ಪಿಕೊಂಡು ಈ ದೂರಿನಲ್ಲಿ ತನಿಖೆ ಕೈಗೊಳ್ಳಬೇಕಾದ ಅಂಶ ಯಾವುದೂ ಇರುವುದಿಲ್ಲ ಎಂದು ಈ ದೂರನ್ನ ಮುಕ್ತಾಯಗೊಳಿಸಬೇಕಾಗಿದೆ, ಹೀಗೆ ಉಲ್ಲೇಖ ಮಾಡಲಾಗಿದೆ. ಅಂದ್ರೆ ಅಂಬಿಕಾಪತಿ ಆರೋಪ ಪ್ರಕರಣವನ್ನ ಲೋಕಾಯುಕ್ತ ಪೊಲೀಸರು ಈ ವರದಿಯಲ್ಲಿ ಮುಕ್ತಾಯಗೊಳಿಸಿದ್ದಾರೆ. The file ಈ ಬಗ್ಗೆ ವರದಿಯನ್ನ ಪ್ರಕಟಿಸಿದ ನಂತರ ರಾಜ್ಯದಾದ್ಯಂತ 40% ಕಮಿಷನ್ ಪ್ರಕರಣದ ಚರ್ಚೆ ಜೋರಾಗಿದೆ. ಅಂಬಿಕಾಪತಿ ಆರೋಪ ಸುಳ್ಳು ಎಂದು ಲೋಕಾಯುಕ್ತ ವರದಿ ಬಂದಂತೆ ವಿಪಕ್ಷ ನಾಯಕ R Ashok ಅವರು ನಮ್ಮ ಮೇಲೆ 40% ಆರೋಪ ಮಾಡಿದ್ರು, ಇಂದು ಅದರಿಂದಲೂ ಮುಕ್ತರಾಗಿದ್ದೇವೆ, ಇದು ನಮಗೆ ಸಿಹಿ ಸುದ್ದಿ ವಿಷಯ. ಆರೋಪ ಮಾಡಿದ್ದವರು Congress ಟೂಲ್ ಕಿಟ್ ಆಗಿ ಆರೋಪ ಮಾಡಿದ್ರು, ನಿರುದ್ಯೋಗಿ ಕಾಂಟ್ರಾಕ್ಟರ್ಗಳೆಲ್ಲ ಸೇರ್ಕೊಂಡು ನಮ್ಮ ಮೇಲೆ ಆರೋಪ ಮಾಡಿದ್ರು, ನಮ್ಮ ಮೇಲೆ 40% ಕಮಿಷನ್ ಆರೋಪ ಮಾಡಿದ್ರು ಸಹ ಇಲ್ಲಿಯವರೆಗೂ ಅವರ ಕೈಯಲ್ಲಿ ಪ್ರೂವ್ ಮಾಡೋದಕ್ಕೆ ಆಗ್ಲಿಲ್ಲ, ಇವಾಗ ಇವರ ಬಣ್ಣ ಬಯಲಾಗಿದೆ ಅಂತ Congress ವಿರುದ್ಧ R Ashok ಆಕ್ರೋಶ ವ್ಯಕ್ತಪಡಿಸಿದರು.
ಅದರಿಂದ ನಾವು ಮುಕ್ತ ಆಗಿದ್ದೀರಿ. ಇವತ್ತು ನಮಗೆ ಸಿಹಿ ಸುದ್ದಿ. ಯಾರು ಈ ಮಾಡಿದ್ರು ಆ ವ್ಯಕ್ತಿ ಏನು ದಾಖಲೆಗಳನ್ನು ಕೊಟ್ಟಿದ್ದ, ನಾನೇ ಕೊಟ್ಟಿದ್ದೀನಿ ಲಂಚ. ಅವರು 6 ವರ್ಷದಿಂದ ಕೆಲಸನೇ ಮಾಡಿಲ್ಲ. ಅವರು ಕಾಂಟ್ರಾಕ್ಟರ್ ಕೆಲಸನೇ ಮಾಡಿಲ್ಲ 6 ವರ್ಷ. ನಿರುದ್ಯೋಗಿ.
ಈ ನಿರುದ್ಯೋಗಿಗಳು ನಿರುದ್ಯೋಗಿ ಕಾಂಟ್ರಾಕ್ಟರ್ಗಳೆಲ್ಲ ಸೇರ್ಕೊಂಡು Congress ಸಿನ ಟೂಲ್ ಕಿಟ್ ಆಗಿ ಈ 40% ಅನ್ನೋದು ಬೋಗಸ್ಸು, ಈ ಸುಳ್ಳು ರಾಮಯ್ಯನವರ ಟೂಲ್ ಕಿಟ್ ಇದು.
BJP ನಾಯಕ ಸಿಟಿ ರವಿ ಕೂಡ ತಮ್ಮ ಪಕ್ಷದ ಮೇಲೆ ಆಧಾರರಹಿತ ಆರೋಪ ಮಾಡಿದ್ದಕ್ಕಾಗಿ ಸಾರ್ವಜನಿಕವಾಗಿ Congress ಕ್ಷಮೆ ಕೇಳಬೇಕು ಅಂತ ಹೇಳಿದರು.
ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು, ನೀವು ನಮ್ಮ ಮೇಲೆ ಸುಳ್ಳು ಆರೋಪ ಮಾಡಿದ್ರಿ. ನೀವಿಬ್ಬರುವೆ 40% ಸರ್ಕಾರ ಅಂತ ಹೇಳಿದ್ರಿ, ಭ್ರಷ್ಟಾಚಾರದ ಆರೋಪ ಹೊರಿಸಿದ್ರಿ. ನೀವು ಯಾವುದೇ ಸಾಕ್ಷಿಯನ್ನು ಒದಗಿಸೋದ್ರೊಳಗೆ ವಿಫಲರಾದ್ರಿ. ಜನತೆಯ ಮುಂದೆ ಸುಳ್ಳು ಆರೋಪ ಮಾಡಿದ ಕಾರಣಕ್ಕೆ, ನಮ್ಮ ಸರ್ಕಾರಕ್ಕೆ ಕೆಟ್ಟ ಹೆಸರು ತರುವಂತ ಕೆಲಸ ಮಾಡಿದ ಕಾರಣಕ್ಕೆ ನೀವು ಸಾರ್ವಜನಿಕ ರೂಪದ ಕ್ಷಮೆ ಕೇಳಬೇಕು ಅಂತ ನಾನು ಆಗ್ರಹ.
ಈ ವಿಚಾರದಲ್ಲಿ ಟ್ವೀಟ್ಗಳನ್ನ ಮಾಡಿ, ಸಾಮಾಜಿಕ ಜಾಲತಾಣಗಳಲ್ಲಿ ಪೋಸ್ಟ್ಗಳನ್ನ ಮಾಡಿ BJP Congress ಮೇಲೆ ಮುಗಿಬಿದ್ದಿದೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ಈ ಬಗ್ಗೆ ಹೇಳಿಕೆಯನ್ನು ಕೊಟ್ಟಿದ್ದಾರೆ. 40% ಕಮಿಷನ್ ಆರೋಪವನ್ನ ಕೆಂಪಣ್ಣ ಮಾಡಿದ್ರು. ಅವರ ಹೇಳಿಕೆ ಆಧಾರದ ಮೇಲೆ ನಾವು ಆರೋಪ ಮಾಡಿದ್ದೆವು, ಅದಕ್ಕೆ ನಾವು ಕಮಿಷನ್ ರಚನೆ ಮಾಡಿದೆವು. ನಾವು ಆಯೋಗದ ವರದಿಯನ್ನ ನೋಡಿಲ್ಲ. BJP ಯವರ ಮಾತನ್ನ ನನ್ನ ಬಳಿ ಕೇಳಬೇಡಿ. ಕೆಲವೊಂದು ವಿಚಾರಗಳು ಸಾಕ್ಷಿ ಇಲ್ಲದೆ ವಜಾ ಆಗ್ತವೆ, ಹಾಗೆಂದ ಮಾತ್ರಕ್ಕೆ ತಪ್ಪೇ ಆಗಿಲ್ಲ ಎಂದಲ್ಲ ಅನ್ನುವ ಪ್ರತಿಕ್ರಿಯೆಯನ್ನ ಸಿದ್ದರಾಮಯ್ಯ ಅವರು ಕೊಟ್ಟಿದ್ರು.
ಕೆಂಪಣ್ಣವರ ಆರೋಪದ ಮೇಲೆ ಈ ಸರ್ಕಾರ ತಗೊಳ್ತದೆ ಅಂತೇಳಿ ನಾವು ಆರೋಪ ಮಾಡಿದ್ದು, ಗೊತ್ತಾಯ್ತಾ? ಅದ್ರ ಮೇಲೆ ಒಂದು ಕಮಿಷನ್ ಮಾಡಿದ್ದು. ಅದ್ರ ರಿಪೋರ್ಟ್ ನೋಡಿಲ್ಲ ನಾನು. ರಿಪೋರ್ಟ್ ನೋಡಿದ ಮೇಲೆ ಕಾಮೆಂಟ್ ಮಾಡ್ತೀನಿ. ಅನೇಕ ವಿಚಾರಗಳು ಸಾಕ್ಷಿಗಳ ಇಲ್ದಿದೇನೆ ವಜಾ ಆಯ್ತವೆ. ಹಾಗಂತ ಅರ್ಥ ತಪ್ಪೇ ಆಗಿಲ್ಲ ಅಂತಲ್ಲ ಅರ್ಥ. ಈಗ ಮರ್ಡರ್ ಆಗಿರ್ತದೆ, ಎಲ್ರಿಗೂ ಖುಲಾಸೆ ಆಗ್ಬಿಡ್ತದೆ. ಮರ್ಡರ್ ಆಗಿರಲ್ವಾ? ಮತ್ತೆ ಸಾಕ್ಷಿಗಳಿಲ್ಲ ಅಂತ ಖುಲಾಸೆ ಆಗಿರ್ತದೆ. ಒಂದ್ ಕೇಸ್ನಲ್ಲಿ ವಜಾ ಆಗ್ಬಿಟ್ಟ ತಕ್ಷಣ ತಪ್ಪೇ ಆಗಿಲ್ಲ ಅಂತಲ್ಲ, ತಪ್ಪಾಗಿರ್ತದೆ, ಪ್ರೂವ್ ಆಗಿರಲ್ಲ. ನಾನು ಲಾಯರ್ ಆಗಿದ್ದವನು, ಗೊತ್ತಾಯ್ತಾ?
ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಕೂಡ BJP ಉತ್ತರವನ್ನು ಕೊಟ್ಟಿದ್ದಾರೆ. ಲೋಕಾಯುಕ್ತ ತನಿಖೆ ವಹಿಸಿದ್ದು ಮಾರ್ಚ್ 27, 2023ರಂದು. ಅಂದು BJP ಸರ್ಕಾರ ಇತ್ತು. ಆ ಸಂದರ್ಭದಲ್ಲಿ ಮಾಧ್ಯಮದಲ್ಲಿ ನೀಡಿದ ಹೇಳಿಕೆಯೊಂದನ್ನು ಆಧರಿಸಿ ತನಿಖೆಗೆ ವಹಿಸಿದ BJP ಸರ್ಕಾರ ಇನ್ನುಳಿದ ಆರೋಪಗಳನ್ನು ತನಿಖೆಗೆ ವಹಿಸಲಿಲ್ಲ. ಇದಲ್ಲದೆ 40% ಕಮಿಷನ್ಗೆ ಸಂಬಂಧಿಸಿದಂತೆ ಇನ್ನೂ ಹಲವು ವಿಷಯಗಳ ಬಗ್ಗೆ ದಾಖಲೆಗಳೊಂದಿಗೆ ದೂರು ಸಲ್ಲಿಸಿದ್ರು, ಯಾಕೆ ತನಿಖೆಗೆ ವಹಿಸಲು ಗಂಭೀರವಾಗಿ ಪರಿಗಣಿಸಲಿಲ್ಲ? ಹೀಗಂತ BJPಗೆ ಖರ್ಗೆ ಅವರು ಮರುಪ್ರಶ್ನೆ ಹಾಕಿದ್ದಾರೆ. ಜಸ್ಟಿಸ್ ನಾಗಮೋಹನ್ ದಾಸ್ ನೇತೃತ್ವದ ತನಿಖಾ ಆಯೋಗ ತನಿಖೆ ಮಾಡ್ತಾ ಇದೆ, ಅದರ ವರದಿಯ ಆಧಾರದ ಮೇಲೆ ಸತ್ಯಾಸತ್ಯ ಹೊರಬರಲಿದೆ ಅಂತ ಕೂಡ ಖರ್ಗೆ ಅವರು ಹೇಳಿದ್ದಾರೆ. ಈಗ BJP ಮತ್ತೆ Congress 40% ಕಮಿಷನ್ ವಿಚಾರದಲ್ಲಿ ಪರಸ್ಪರ ಆರೋಪ ಪ್ರತ್ಯಾರೋಪ ಸಮರ್ಥನೆಗಳನ್ನ ಮಾಡ್ತಾ ಇದ್ದಾವೆ. ಮುಂದೆ ಈ ವಿಚಾರವಾಗಿ ಏನೆಲ್ಲ ಬೆಳವಣಿಗೆಗಳು ನಡೆಯಲಿದೆ ಎಂಬುದನ್ನ the file follow up ಮಾಡ್ತಲೇ ಇರ್ತದೆ. ಮುಂದಿನ ಬಾರಿ ಇನ್ನೊಂದು ದಾಖಲೆಯ ಮೂಲಕ ಬರ್ತೇವೆ. ನಮಸ್ಕಾರ.